ಎರಡೆರಡು ತರ ಇದೆಯಾ? ಇವ್ರ ಮೋನಿ ಅಂತ ಗೊತ್ತಾ?
ಇವ್ರ ಮೋನಿ ಹಾರ್ಮೋನಿಯಂ ಗೊತ್ತು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ರಿಷಬ್ ಪಂತ್ನ ಒಂದು ಚೂರು ಬೇಟೆ ಆಡಕ್ಕೆ ರೆಸ್ಟ್ ಮಾಡಿದೀವಿ ಅಷ್ಟೇ.
ಹಾ
ರೆಸ್ಟ್ಗೆ ಅಂತ ಇಟ್ಕೊಂಡಿದೀವಿ ಅಷ್ಟೇ. ರೆಸ್ಟ್ಗೆ ಅಂತ ಬಿಟ್ಟು ರೆಸ್ಟ್ ತಗೊಂಡು ಹಾ ರೆಸ್ಟ್ಗೆ ಅಂತ ಇಟ್ಕೊಂಡಿರೋದು ಅಷ್ಟೇ ಅವನ್ನ.
ರೆಸ್ಟ್ ಬಿಟ್ರೆ I P L ಅಲ್ಲಿ ಹೊಡಿಯಲ್ವಾ?
ಅಣ್ಣ ಕಂಪ್ನಿ ಅಮ್ಮನ.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಅಂಥ ದೇವದಾಸೆ ಉಳಿಲಿಲ್ಲ, ಇನ್ನು ಬಾರೋ ನರ್ರುಳಿತನ.
ಗೈಸ್, ಶೋಯಬ್ ಅಖ್ತರ್ ನೋಡಿ ಗೈಸ್.
ಇಲ್ಲ ಇಲ್ಲ, ಒಂದ್ ಬಾಲ್ ಮಾಡ್ಬಿಡ್ತೀನಿ.
ಹಾ ಕೊಡ್ರಿ ಕೊಡ್ರಿ ಬೇಗ.
ನೂರ ನಲವತ್ತ ಎಂಟು ಪಾಯಿಂಟ್ ಐದು ಎರಡು ಬಾಲ್ ಆಗಿದೆ. ಮಾಡಿ.
ಏ ಏ ಏ ಅಕ್ಷರ್ ಪಟೇಲ್.
ಅಕ್ಷರ್ ಪಟೇಲ್.
ಈ ಫಾರ್ಮಸಿಯಲ್ಲಿ ಇರೋದು ಯಾರು ಗೊತ್ತಾ?
ಓ ಅಕ್ಷರ್ ಪಟೇಲ್ ಅವರು.
ಫಾರ್ಮ ಫಾರ್ಮಲ್ಲಿ ಇರೋದು ಯಾರು ಗೊತ್ತಾ? ಇಂಡಿಯಾ ಟೀಮಲ್ಲಿ ಸೂರ್ಯಕುಮಾರ್ ಯಾದವ್ ಅಲ್ಲ, ಇಶಾನ್ ಕಿಶನ್ ಅಲ್ಲ, ವಿರಾಟ್ ಕೊಹ್ಲಿನೂ ಅಲ್ಲ, ಯಾವ ಯಾರಲ್ಲ, ಯಾರು ಅಲ್ಲ, ರಿಷಬ್ ಪಂತ್.
ನಾನೇ ಅಲ್ಲ ಅಲ್ಲ, ವಿರಾಟ್ ಕೊಹ್ಲಿ ತಾನೆ? ಮಹೇಂದ್ರ ಮಹೇಂದ್ರ ಸಿಂಗ್ ಧೋನಿನಾ ನೀವಾ? ಓ
ಅವನೇ ಅವನೇ ಇರೋದು. ಆದ್ರೆ ಬಟ್ ಹಾ ಅದೇ ಅವನ್ ಬದ್ಲು ಇವನ್ ಆಡ್ತಾವನಷ್ಟೇ.
ಇಶಾನ್ ಕಿಶನ್ ಆಡ್ತಾವನ. ಅದೇ.
ರಿಷಬ್ ಪಂತ್ ರಿಷಬ್ ಪಂತ್ನ ಒಂದು ಚೂರು ಬೇಟೆ ಆಡಕ್ಕೆ ರೆಸ್ಟ್ ಮಾಡಿದೀವಿ ಅಷ್ಟೇ.
ಹಾ
ರೆಸ್ಟ್ಗೆ ಅಂತ ಇಟ್ಕೊಂಡಿದೀವಿ ಅಷ್ಟೇ. ರೆಸ್ಟ್ಗೆ ಅಂತ ಬಿಟ್ಟು ರೆಸ್ಟ್ ತಗೊಂಡು ಹಾ ರೆಸ್ಟ್ಗೆ ಅಂತ ಇಟ್ಕೊಂಡಿರೋದು ಅಷ್ಟೇ ಅವನ್ನ.
ರೆಸ್ಟ್ ಬಿಟ್ರೆ I P L ಅಲ್ಲಿ ಹೊಡಿಯಲ್ವಾ?
ಅಣ್ಣ ಕಂಪ್ನಿ ಅಮ್ಮನ.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
ಕುಡುಕರ್ ಕಂಪ್ನಿ.
ರೆಸ್ಟ್ಗೆ ಅಂತ ಇಟ್ಕೊಂಡಿರೋದು ಅಷ್ಟೇ ಅವನ್ನ. ರೆಸ್ಟ್ ಕಳ್ದಾದ್ಮೇಲೆ ಕಳ್ದಾಕ್ತಾನೆ ಬಾಲ್ನ
ಫುಲ್ಲು ಕಳ್ದಾಗ ಹೊಸ ತಗೊಂಬಂದ್ ಕೊಡ್ತೀನಿ.
ಅಷ್ಟೇ.
ಅಷ್ಟೇ.
ಮಾಮೂಲಿ ಗಿಲ್ಕ್ರಿಸ್ಟ್ ಏನ್ ಆಡ್ತಾ ಇದ್ನ ಅದೇ ಆಟ.
ವೇ ಯಾರು
ಗಿಲ್ ಕ್ರಿಶ್.
ಗಿಲ್ಕ್ರಿಸ್ಟ್ ಆಸ್ಟ್ರೇಲಿಯಾ ಗಿಲ್ಕ್ರಿಸ್ಟ್ ಅದೇನ್ ಆಡ್ತಾ ಇದ್ನ ಆಟ ಅದೇ ಆಟನೇ ಸ್ಟಾರ್ಟ್ ಮಾಡ್ತಾರೆ.
ಗಿಲ್ ಕ್ರಿಸ್. ಓ ಬಾರ್ಬಿಕ್ಯೂ ಗ್ರಿಲ್ ಚಿಕನ್.
ಆ
ಹಾ ಗ್ರಿಲ್ ಚಿಕನ್ ಗ್ರಿಲ್ ಚಿಕನ್.
ಭಾವನೆನ ನನ್ನ ಭಾವನಾ ಭಾವನಾತ್ಮಕವಾದ ಜೀವಿ ನಾನು. ಅವ್ರ ಹೆಸರನ್ನ ಇಲ್ಲಿ ತರಬೇಡಿ.
ಕೊಡ್ರ ಕೈ ನಳಿಸ್ಕೊತೀರಿ.
ಏಯ್ ಕೊಡಪ್ಪ ಇಲ್ಲಿ.
ಲೋ ಏ ಟೆಂಪೋ ಉಮ್ಮ.
ಏ ಮಾಡ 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 ಮಾಡುವಾಗ ಮಾಡ್ಬಿಡ್ಬೇಕು, ಮಾಡುವಾಗ ಆಡ್ಬಿಡ್ಬೇಕು.
ಮಾಡ್ಬೇಕಷ್ಟೇ, ಇಲ್ಲಂದ್ರೆ ಹೋಗ್ಬಿಡ್ಬೇಕು ಮನೆಗೆ. ಹಾ out ಅಷ್ಟೇ, ಔಟ್ out ಅಷ್ಟೇ ಅಪ್ಪ.
ಆ ಊರ್ out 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 difference ಆಡಿದ್ರೆ out up out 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 out
ಫಸ್ಟ್ ನಿಮ್ ಪ್ಯಾಂಟಲ್ಲಿ.
ಅಂಕಲ್ ಹಾಕಿ ಅಂಕಲ್, ಪರವಾಗಿಲ್ಲ.
one forty eight point five.
ನೀವು ಏನ್ ಬೇಕಾದ್ರೂ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಲ್ರಿ, ನನ್ಗೇನು ಬೇಜಾರಿಲ್ಲ, ನನಗೆ ಓದಕ್ ಬರಲ್ಲ.
ನೆಕ್ಸ್ಟ್ ಇಂಡಿಯಾ ಟೀಮ್ ನೀವು ಸೆಲೆಕ್ಟ್ರಾ?
ಇಲ್ಲ, ಅದು ನಾವು ಮಿಲಿಟರಿಯಿಂದ ಬಂದವರು ಎಲ್ಲ ಸುಮ್ಮನೆ ಆಯ್ಕೋ ತಿಂತಾ ಇದೀವಿ.
ಹಾ ಮಿಲ್ಟ್ರಿ.
ಔಟ್.
ಹರ್ಷಲ್ ಪಟೇಲ್ ಕೊಡಿ.
ಕೊಡ್ರ ಇಲ್ಲಿ, ನಾವು ಬೇಗ ಮನೆಗೆ ಹೋಗ್ಬೇಕು.
ಅಂಕಲ್ ಅಂಕಲ್ ಅಂತ ಇದ್ದಾರೆ ಸರ್ ನಿಮ್ನ.
ಇಲ್ಲ ಅಂಕಲ್, ಇನ್ನೇನು ನನ್ನ ಮಗುಗೆ ಇನ್ನು ಮೂರು ವರ್ಷ ಮದುವೆ ಮಾಡ್ಬೇಕು.
ಕ್ರಿಕೆಟ್ ಪ್ಲೇಯರ್ ಅಲ್ವಾ ನೀವು?
ಪ್ಲೇಯರ್ಸ್ ಕಣಪ್ಪ, ಇಲ್ಲ ಅಂತ ಹೇಳಿಲ್ಲ.
ಹಾ, ನಾನ್ ಪ್ಲೇಯರ್ ಅಲ್ಲ, ನಾನು ಸ್ಟೂಡೆಂಟು.
ನೀನು ಪ್ಲೇಯರ್, ನೀನು ಎಷ್ಟೇ ಸ್ಟೂಡೆಂಟ್ ಪ್ಲೇಯರ್ ಅಲ್ಲ, ಹನ್ನೆರಡನೇ ಪ್ಲೇಯರ್ ಹಂಗಂತ ಹೇಳ್ಬೇಕು ನೀನು.
ಪ್ಲೇಯರ್ ಅಲ್ಲ, ಇನ್ನ ದೊಡ್ಡವನಾದ್ಮೇಲೆ ಪ್ಲೇಯರ್.
ನಾನು ಹನ್ನೊಂದು ಸೊಪ್ಸಿ ಮಾಡ್ಕೋಗಲ್ಲ.
ಆಯ್ತು, ಯಾವ ಬ್ರ್ಯಾಂಡ್?
ಸಬ್ಸಿಡಿ ನಾನು ಕ್ರಿಕೆಟ್ ಪ್ಲೇಯರ್ ಅನ್ಕೊಂಡಿದ್ದೆ, ಸಬ್ಸಿಡಿ ಪ್ಲೇಯರ್ ನೀನು. ಸ್ಟೂಡೆಂಟ್ ಆದ್ಮೇಲೆ ತಂದೆ ಆಯ್ತೀಯ
ತಂದೆ ಆದ್ಮೇಲೆ ಪ್ಲೇಯರ್ ಆಗ್ತೀನಿ ಮತ್ತೆ ರೀಸೈಕಲ್.
ಮತ್ತೆ. ಹಾ, ಅಂದ್ರೆ ನಿಮ್ಮಲ್ಲಿ ಎರಡೆರಡು ತರ ಇದೆಯಾ ಇವ್ರ ಮನೆಗಳು?
ಹೊಸ ಜನರೇಷನ್ ಅದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇವ್ರ ಮನೆಗಳು ಎರಡೆರಡು ತರ ಇದೆಯಾ? ಇವ್ರ ಮನೆ ಅಂತ ಗೊತ್ತಾ?
ಇವ್ರ ಮನೆ ಹಾರ್ಮೋನಿಯಂ ಗೊತ್ತು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹಾರ್ಮೋನಿಯಂ ಚೇಂಜ್ ಮಾಡ್ಬಿಟ್ರಾ?
ನಾನೇ ಮಾಡ್ಕೊಂಡೆ. ಓ,
ಓಹೋ, ಒಳ್ಳೆ ಬುದ್ಧಿವಂತರಪ್ಪ ನೀವು.
ಅದು ಹಾಸ್ಪಿಟಲ್ಗೆ ಹೋಗಿ ಚೇಂಜ್ ಮಾಡಿಸ್ಬೇಕು.
ನಾವು ಚೇಂಜ್ ಮಾಡ್ತೀವಿ ಅಂದ್ರೆ ಹೆಣ್ಣ ಗಂಡು ಮಾಡ್ಬೋದು, ಗಂಡ ಹೆಣ್ಣು ಮಾಡ್ಕೋಬೋದು. ಹಾ ಹಾ, ಅಂದ್ರೆ ನೀವು ಚೇಂಜ್ ಮಾಡಿಸಿದ್ಯಾ ಅಂತ ಅರ್ಥ ಆಗ್ತದೆ.
ಯಾರಿಗೆ?
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ನೀನ್ ಹೇಳ್ಕೊಡ್ತಾರ ನೋಡಿದ್ರೆ ನೀನೆಲ್ಲ ಚೇಂಜ್ ಮಾಡಿಸ್ಕೊಂಡಿದ್ಯಾ ಅಂತ ಅರ್ಥ.
ಮೊನ್ನೆ ಬ್ಯಾನರ್ ಹಾಕಿದ್ರು, ಅದ್ರಲ್ಲಿ ನೋಡಿದೆ.
ಅಂದ್ರೆ ಬೆಳರ್ ಹಾಕಿ ನೋಡ್ಕೊಂಡಿದ್ದು ಚೇಂಜ್ ಮಾಡಿಸ್ಕೊಂಡ. ಅಂದ್ರೆ ಈಗ ಅದ ಇದ
ಮೇಲ್ ಮೇಲ ಏ ಇಂಗ್ಲೀಷ್ ಗೊತ್ತಾಗಲ್ಲ, ಕನ್ನಡ.
ಏ ನಾನ್ ನಿಮ್ಮಷ್ಟು ಓದಿದ್ದೀನ. ಅದೇ ನೀ ಗಂಡ ಹೆಣ್ಣ ಅಂತ ಕೇಳಿದೆ.
ನೀವು ಅದೇ ಗಂಡು.
ಯಾವ ಲೆಕ್ಕದಲ್ಲಿ ಹೇಳ್ತೀಯಪ್ಪ ನೀನು ಗಂಡು ಅಂತ?
ಹಾಕ್ತಿರಲ್ಲ ಇಲ್ಲಿ, ನಾಚಿಕಾಗಲ್ಲ? ಹೊಟ್ಟಿಗೆ ತಿಂತೀರಿ ನೀವು? ಹೊಟ್ಟಿಗೆ ಅನ್ನ ತಿಂತೀರ ಏನ್ ಎಗ್ ರೈಸ್ ತಿಂತೀರ? ನಾಚಿಗಟ್ಟವೇ ಥೋ, ನಿಮ್ಮ ಭಂಡ ಜನ್ಮಕ್ಕೆ ನಾಚಿಕಾಗ ನಾಚಿಕೆ ಮಾನ ಮರ್ಯಾದಿಲ್ಲ ನಿಮ್ಗೆ.
ಏನ್ ನೋಡಿಲ್ಲ ನಾನು.
ನೀನು ಇವಾಗ ತಾನೇ ಹೇಳ್ದಲ್ಲ ಬೋಲ್ಡ್ ಹೋಗ್ಬಿಟ್ಟು ಹೇಳ್ದೆ ಅಂತ.
ಬೋರ್ಡ್ ಎಲ್ಲೈತೆ?
ಹೌದು,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಈಗ ತಾನೇ ಹೇಳ್ದಲ್ಲ ಬೋಲ್ಡ್ ಹೋಗ್ಬಿಟ್ಟು ನಾನು ಹೇಳ್ದೆ ಅಂತ. ನೀನು ಇವಾಗ
ಎಲ್ಲೈತೆ ಬೋರ್ಡ್ ನೋಡ್ರಿ, ಎಲ್ಲೈತೆ ಬೋರ್ಡ್? ನಂಬರ್ ಪ್ಲೇಟ್ ಬೋರ್ಡಾ?
ನೋಡಪ್ಪ, ಇವನ ಹತ್ರ ಮಾಡ್ಬೇಕಾದ್ರೆ ರೆಕಾರ್ಡಿಂಗ್ ಇರ್ಲೇಬೇಕು ಅವನ ಹತ್ರ.
ರೆಕಾರ್ಡಿಂಗ್
ಹಾ, ನೀನು ಏನಂತ ಹೇಳ್ದೆ ಅವಾಗ? ನಾನು ನಾನು ಬೋಲ್ಡ್ ನೋಡಿದೆ, ಬೋಲ್ಡ್ ನೋಡ್ಬಿಟ್ಟು ಬ್ಯಾನರ್.
ಬೋಲ್ಡ್ ಅಲ್ಲ, ನಾನು ನೋಡಿದ ಬ್ಯಾನರ್.
ತನ್ನಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತನ್ನಾನೆ ತಾನೇ ತಾನೇ ತಂದಾನೆ ತಾನೇ.
ಬೋಲ್ಡ್
ಹಾ ಸರಿ ಆಯ್ತು.
ನೋಡ್ರಿ ಅಂಕಲ್, ಕ್ರಿಕೆಟ್ ಆಡೋದು
ಕ್ರಿಕೆಟ್ ಅಲ್ಲಿ ನಂಬರ್ ಒನ್ ಕ್ರಿಕೆಟ್ ಅಲ್ಲಿ ಸೌರವ್ ಗಂಗೂಲಿ. ಅವನ್ ಬಿಟ್ರೆ ಇನ್ ಯಾರು ಇಲ್ಲ. ಎರಡನೇದ್ ಬಂದು ಬೌಲಿಂಗ್ ಅಲ್ಲಿ ಅಮಿತ್ ಮಿಶ್ರಾ ಅಂತ ಒಬ್ಬ ಇದ್ದ ಅಂತೆ, ನಮಗ್ ಗೊತ್ತಿಲ್ಲ.
ಹಾ
ಅವನ ಮೀರ್ಸಿದ್ದು ಅನಿಲ್ ಕುಂಬ್ಳೆ ಅಂತೆ, ಅದು ನಮ್ಗೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಫಾರ್ವರ್ಡ್ ಅಲ್ಲಿ ಮುತ್ತಯ್ಯ ಮುರಳೀಧರ್.
ಹಾ
ಮೈಕ್ ಮೈಕ್
ರಾಜಕೀಯದಲ್ಲಿ ಎಲ್ಲ ಕಳ್ಳನ ಮಕ್ಕಳ ಇರೋದು.
ಹಾ
ನನಗೆ ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದನ್ನ ಅನ್ನಿಸ್ತದ, ಆ ಥರ ಅನ್ಸುತ್ತೆ ಏನಾದ್ರು?
ಇರೋದು ಯಾರ್ಯಾರು ಸಾಚ ಅಲ್ಲ.
ಹಾ
ನಾವು ಕೊಟ್ರೇನೆ ಯಾವ್ದೋ ಓಟ ಅವ್ರು ಗೆಲ್ಲಕ್ಕಾಗೋದು. ರಾಜಕೀಯ ಕಿತ್ತೋದ್ ನನ್ನ ಮಕ್ಕಳ ಬಗ್ಗೆ ಸಹವಾಸ ಬೇಡ.
ಸರಿ, ಬ್ಯಾಟ್ ಕೊಡ್ರಿ, ಎಲ್ಲ ಆಡ್ಬೇಕು.
ಇರೋ ಬೈಕ್ ಇದು.
ಅಲ್ಲ, ಕರೆಂಟ್ ಇಲ್ಲ ಅದ್ರಲ್ಲಿ. ಅಲ್ಲ, ಕರೆಂಟ್ ಇಲ್ಲ ಅದ್ರಲ್ಲಿ.
ಅದಾದ ನಂತರ ಎಜುಕೇಶನ್ ಅಂತ ಹೇಳ್ತೀವಲ್ಲ, ಎಜುಕೇಶನ್ ಅಲ್ಲಿ ಯಾರು ಓದೋರ್ಗೆಲ್ಲ ಸರ್ಕಾರ ಕೆಲಸ ಕೊಡಲ್ಲ.
ಹಾ ಹಾ
ಕೆಲಸ ಕೊಡಬೇಕು ಅಂತ ಸರ್ಕಾರ ಯಾವತ್ತೂ ಅಗ್ರಿಮೆಂಟ್ ಮಾಡಿಸ್ಕೊಂಡಿಲ್ಲ.
ನೀವೇನ್ ಮಾಡಿದಿರಾ? ಎಳ್ಳ ಬಾಯಿ ಬಿಟ್ಟಿ ಇಲ್ಲಿಗಲ್ ಇಲ್ಲಿಗಲ್ ಎಳ್ಳ ನಾನು ಒಂದ್ ಮನೆಯಲ್ಲಿ ಕೊಂಡು ಆಚೆ ಏನ್ ಮಾಡಿದಿರಾ? ಬಾಯಿ ಬೀಳ, ಬಾಯಿ ಬೀಳ ನಾನು ಬೇಡ, ದಯಮಾಡಿ ಬೇಡ.
ನಿಮ್ ಬುದ್ಧಿ ನಿಮ್ ಟ್ಯಾಲೆಂಟ್ ಇದ್ರೆ ಒಂದು ಬಿಸ್ನೆಸ್ ಮೈಂಡಲ್ಲಿ ಹೋಗ್ಬೇಕು. ಯಾವ ರೀತಿ ಬಿಸ್ನೆಸ್ ಮೈಂಡು ಅಂದ್ರೆ, ತಂದೆ ಹತ್ರ ನಡ್ ನಡು ನಡು ನಡವಳಿಕೆ ಕರೆಕ್ಟ್ ಆಗಿದ್ರೆ, ನೀವು ಈಗ ಡಿಗ್ರಿ ಮುಗಿಸ್ತೇಟ್ಗೆನೆ ಬಿ ಎಸ್ ಸಿ ಮಾಡಬೇಕು, ಬಿ ಕಾಮ್ ಮಾಡಬೇಕು, ಎಮ್ ಎಸ್ ಸಿ ಮಾಡಬೇಕು ಅಂತ ಹೋಗ್ತಿರಲ್ಲ, ಅದಕ್ಕೆ ಎಷ್ಟಾಗುತ್ತೆ ಗೊತ್ತಾ?
ಹಾ ಹ್ಮ್
ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ಖರ್ಚಾಗುತ್ತೈತೆ ಇವತ್ತಿನ ಕಾಲಕ್ಕೆ. ಅದೇ ಇಪ್ಪತ್ತು ಲಕ್ಷ ನೀವು ಯಾವ್ದಾರ ಒಂದು ಬುಕ್ ಸ್ಟಾಲ್ಗೋ ಇಲ್ಲ ಅಂದ್ರೆ ಒಂದು ಬಿಸ್ನೆಸ್ಗೋ ಮೈಂಡ್ಗೆ ಹಾಕಿದ್ರೆ ಸರ್ಕಾರ ಕೊಡೋ ದುಡ್ಡನ್ನ ನೀವೇ ಸಂಪಾದನೆ ಮಾಡ್ಬೋದಲ್ಲ.
ಹಾ.
ಸರ್ಕಾರ ಏನ್ ಕೊಡಲ್ಲ, ಸರ್ಕಾರ ಕಿತ್ಕೊಳ್ಳೋದು ಅಷ್ಟೇ ನೋಡ್ತದೆ ಅಷ್ಟೇ ಹೊರತು ಸರ್ಕಾರ ಯಾವುದೇ ಕಾರಣಕ್ಕೂ ಏನು ಕೊಡಲ್ಲ. ನೈಂಟಿ ಫೈವ್ ಎಬೋ ಇದ್ರೆ ಮಾತ್ರ ನಿಮ್ಗೆ ಗೌರ್ಮೆಂಟ್ ಎಂಪ್ಲಾಯ್ ಕೆಲಸ ಸಿಗೋದು. ನೈಂಟಿ ಫೈವ್ ಒಳಗಡೆ ಇದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಕೆಲಸ ಸಿಗಲ್ಲ, ಸರ್ಕಾರದಿಂದ ಏನು ಸಿಗಲ್ಲ, ಬರೀ ತಗೊಳ್ತದೆ ಹೊರತು ಕೊಡಲ್ಲ ಅದು. ಆಮೇಲೆ ನನ್ನ ಮಗ ಎಪ್ಪತ್ತೆಂಟು ಬಂದ್ಬಿಟ್ಟವನೆ, ಎಂಬತ್ ಬಂದ್ಬಿಟ್ಟವನೆ, ಏನ್ ತೊಂಬತ್ ದಾಟ್ಬಿಟ್ಟವನೆ ಅಂತ ಎಲ್ಲಾ ತಂದೆದಿರು ಎಲ್ಲಾರ ತಾಯಿದಿರು ಕೂಡ ಪಕ್ಕದ ಮನೆಯವ್ರು ಹೇಳ್ಕೊ ಬರ್ತಾರೆ. ಇಪ್ಪತ್ ಲಕ್ಷ ಐವತ್ ಲಕ್ಷ ಡೊನೇಷನ್ ಕೊಡ್ ಕೇಳ್ತಾರಲ್ಲ, ಎಲ್ಲಿ ತಂದ್ಕೊಡೋದು? ಯಾವ ಆಸ್ತಿ ಐತೆ ಅಂತ ಮಾರುವ? ಮಕ್ಳು ಓದ್ಸೋಕೆ ನಮ್ಮ ಲಕ್ಷಾಂತರ ರೂಪಾಯಿ ಸಾಲ ಮಾಡಿರ್ತೀವಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿರ್ತೀವಿ ಇಲ್ಲಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿರ್ತೀವಿ ಇಲ್ಲಿ ಮಕ್ಳು ಓದ್ಸೋಕೋಸ್ಕರನೇ. ಇನ್ನು ಅದ್ ಕೆಲ್ಸ ಕೊಡ್ಸಕ್ಕೂ ಸಾಲ ಮಾಡ್ಬೇಕಾ? ಅಲ್ಲಿಗೆ ಎಷ್ಟಾಯ್ತು? ಎರಡು ಕೋಟಿ ಹತ್ತತ್ರ ಬತ್ತು. ಎರಡು ಕೋಟಿ ಅವ್ನು ದುಡಿಯೋದೇ ಯಾವಾಗ, ನಾನು ಕಷ್ಟ ತೀರ್ಸೋದು ಯಾವಾಗ? ಮತ್ತೆ ಈ ಮರಕ್ಕೆ ನಾನು ನೇಣಾಕಬೇಕೋ ಬಿಡ್ಬೇಕೋ?
ನಿನ್ನ ಮನ್ಸು ದೊಡ್ಡದು, ನೀನು ಆ ಥರ.
ಯಾಕಾಗಿದ್ದು ಮಿಲ್ಟ್ರಿ ಯಾಕಾಗಿದೆ ಅಂಕಲ್?
ಎರಡು ಸಾವಿರದ ಮಿಲಿಟರಿ ಟ್ರೈನಿಂಗ್ ಮಾಡಿದ್ದೆ ಅಷ್ಟೇ.
ಆಗಿದ್ದು.